Hi friends, welcome back to my channel JB Loka. ಇವತ್ತು ಫ್ರೈಡೇ ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ದೇವ್ರ ಸಾಮಾನೆಲ್ಲ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನೈಟೇ ಎಲ್ಲ ಕ್ಲೀನ್ ಮಾಡಿ ಮಲಗಿದ್ದೆ ಫ್ರೆಂಡ್ಸ್ 1 ಗಂಟೆ. ನೋಡಿ, ನಮ್ಮ ಪಾಪು ಎಲ್ಲ ಹೆಂಗೆ ಇದು ಮಾಡಿದ್ದಾಳೆ. ಇವಾಗ ನೀರು ಕಾಯಕ್ಕಿಟ್ಟಿದ್ದೀನಿ ಮತ್ತು ಪಾಪುಗೆ ಸರಿ ಮಾಡೋದಕ್ಕೆ ರಾಗಿ ಹಿಟ್ಟನ್ನು ನೆನೆಸಿಟ್ಟಿದ್ದೀನಿ. ಓಕೆ ಫ್ರೆಂಡ್ಸ್, ಟಿಫನು ದೋಸೆ ಮತ್ತು ತೆಂಗಿನಕಾಯಿ ಚಟ್ನಿ ಮಾರ್ನಿಂಗಿಂದಲೇ ಹೋಗಿರುತ್ತೆ. ಓಕೆ ಫ್ರೆಂಡ್ಸ್, ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ಆದಮೇಲೆ ಹೇಗ ರಿಟರ್ನ್ ಟಾಪ್ಸಿಮಾ. ಫೇಸಸ್ ಕೆನಡಾ ಅವ್ರದ್ದು ಕ್ರೀಮು ಮತ್ತು ಲಿಪ್ಸ್ಟಿಕ್ ಆರ್ಡ್ರ್ ಮಾಡಿದ್ದೆ, ಇವತ್ತು ಬಂತು. ತೆಕ್ಕೊಡ್ತೀನಿ ಕೊಡು, ತೆಕ್ಕೊಡ್ತೀನಿ ಕೊಡು. ಫೇಸಸ್ ಕೆನಡಾ ಅವರ ಸ್ಟ್ರೋಬಿ ಕ್ರೀಮಿಂದ ಮೇಕಪ್ ಮಾಡ್ಕೊಂಡಿದ್ದೀನಿ. ಬರೀ ಕ್ರೀಮು ಮತ್ತು ಲಿಪ್ಸ್ಟಿಕ್ ಅಷ್ಟೇ ಹಾಕಿದ್ದೀನಿ. ಸ್ವಲ್ಪನೇ ಕ್ರೀಮ್ ಯೂಸ್ ಮಾಡಿದ್ದೀನಿ. ನೋಡಿ ಹೇಗಿದೆ ನನ್ನ ಲುಕ್.
ಓಕೆ ಫ್ರೆಂಡ್ಸ್, ಬೆಳಗ್ಗೆನೂ ಮಕ್ಕಳು ಬಂದಿದ್ದರು. ಇದು ಮಧ್ಯಾಹ್ನ. ಮಧ್ಯಾಹ್ನ ಕೂಡ ಮಕ್ಕಳು ಪಾಪು ಜೊತೆ ಆಟ ಆಡ್ತಾಯಿದ್ದಾರೆ. ನಮ್ಮ ಅಮ್ಮಗೆ ಸ್ವಲ್ಪ ವರ್ಕ್ ಫ್ರಮ್ ಹೋಮ್ ಅಲ್ವಾ, ಕೆಲಸ ಇತ್ತು. ಹಾಗಾಗಿ ಅವರು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ನಾನು ಸ್ವಲ್ಪ ಬಟ್ಟೆಗಳು ವಾಶ್ ಮಾಡೋದಿತ್ತು ಫ್ರೆಂಡ್ಸ್. ಪಾಪುದು ಒಂದು ಬಕೆಟ್ ಬಟ್ಟೆ ಇತ್ತು, ವಾಶ್ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಅದನ್ನು ವಾಶ್ ಮಾಡಿದೆ. ಸ್ವಲ್ಪ ನಮ್ಮದು, ನಮ್ಮ ಹಸ್ಬೆಂಡು ಕೂಡ ಇತ್ತು ಬಟ್ಟೆಗಳು, ಅದನ್ನು ಕೂಡ ಕೈಯಲ್ಲೇ ವಾಶ್ ಮಾಡಿ ಹಾಕಿದೆ. ಮಧ್ಯಾಹ್ನ ಬಂದುಬಿಟ್ಟು ನಾನು ಅಡುಗೆ ಮಾಡಲಿಲ್ಲ, ಟಿಫನ್ನೇ ಮಾಡ್ಕೊಂಡ್ವಿ. ಸ್ವೀಟ್ ಕಾರ್ನು ಮತ್ತು ಕ್ಯಾರೆಟು ಎಲ್ಲ ವೆಜಿಟೇಬಲ್ಸ್ ಹಾಕಿಬಿಟ್ಟು ಪಲಾವ್ ಮಾಡಿಕೊಟ್ಟೆ. ಮಶ್ರೂಮ್ ಇತ್ತು, ಮಶ್ರೂಮ್ ಕೂಡ ಹಾಕಿದೆ. ನೆಕ್ಸ್ಟು ಮ್ಯಾಟ್ಗಳಂತೂ ಒಂದು ವಾರ ಆಗಿತ್ತು ಫ್ರೆಂಡ್ಸ್ ಮ್ಯಾಟ್ಗಳು ತೊಳೆದು, ಮ್ಯಾಟ್ಗಳು ತೊಳೆದಿರಲಿಲ್ಲ. ಮತ್ತು ಬಂದು ಶೂಗಳು ಕೂಡ ನಮ್ಮ ಹಸ್ಬೆಂಡು ಡೈಲಿ ಯೂಸ್ ಮಾಡ್ತಾರೆ, ಅದು ಕೂಡ ವಾಶ್ ಮಾಡಿರಲಿಲ್ಲ, ಅದನ್ನು ಕೂಡ ವಾಶ್ ಮಾಡಿದೆ. ಯಾಕಂದರೆ ಈಗ ನಾವು ಊರಿಗೆ ಹೋದರೆ ಬರೋದು ಲೇಟ್ ಆಗುತ್ತೆ, ವಾಶ್ ಮಾಡಿಟ್ಟರೆ ಸ್ವಲ್ಪ ಡ್ರೈ ಆಗಿಬಿಡುತ್ತೆ. ನಮ್ಮ ಅಮ್ಮ ಬರ್ತಾರೆ, ಅವರು 2 ಡೇಸ್ ಬಂದುಬಿಡ್ತಾರೆ. ನೆಕ್ಸ್ಟ್ ಅದೆಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಸ್ನಾನ ಮಾಡ್ಕೊಂಬಂದು ಪೂಜೆಗೂ ರೆಡಿ ಮಾಡ್ಕೊಂಡಿದ್ದೆ. ನಾನು ನಿನ್ನೆ ನೈಟೇ ಮುಂಚೆನೇ ಹೇಳಿದ್ದೀನಿ ವೀಡಿಯೋದಲ್ಲಿ, ಪಾತ್ರೆ ದೇವ್ರಿಗೆ ಬಳಸೋವಂಥ ದೀಪ ಆಗಿರ್ಬೋದು, ಸ್ಟ್ಯಾಂಡ್, ಅದನ್ನೆಲ್ಲ ನೈಟಲ್ಲೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೂವು ಇಟ್ಕೊಂಡು ಪೂಜೆ ಮಾಡಿದೆ ಫ್ರೆಂಡ್ಸ್. ಯಾಕಂದರೆ ಶುಕ್ರವಾರ ಪೂಜೆ ಮಾಡಿದ್ರೆ ಏನೋ ಒಂಥರ ನೆಮ್ಮದಿ. ಇವತ್ತು ಬೇರೆ ಗೌರಿ ಹಬ್ಬ, ಹಾಗಾಗಿ ನಾವು ಊರಿಗೆ ಹೋಗ್ತಾಯಿದ್ದೀವಿ ನಾಳೆ. ಸರಿ, ಪೂಜೆ ಮಾಡಿಬಿಟ್ಟು ಹೋಗೋಣ, ನೆಕ್ಸ್ಟ್ ವೀಕ್ ಬಂದೇ ಪೂಜೆ ಮಾಡಬೇಕು ಅಂತೇಳಿ ಪೂಜೆ ಮಾಡಿದೆ. ನೈವೇದ್ಯಕ್ಕೆ ಸ್ವಲ್ಪ ಫ್ರೂಟ್ಸ್ ಇತ್ತು, ಫ್ರೂಟ್ಸ್ ಇಟ್ಟಿದ್ದೀನಿ. ಮತ್ತು ಲಕ್ಷ್ಮೀ ಹಬ್ಬಕ್ಕೆ ನಾನು ಕಳಸಕ್ಕೆ ಅಕ್ಕಿ ಹಾಕಿದ್ನಲ್ವ, ಅದನ್ನು ತೆಗೆದ್ಬಿಟ್ಟು ನಾನು ಪೊಂಗಲ್ ಮಾಡಿದ್ದೀನಿ ಇವತ್ತು. ಅದು ಹಾಗೆ ಇಟ್ಟಿದ್ದೆ. ಆವತ್ತಿಂದ ನಾನು ಏನೂ ದೇವರಿಗೆ ಪ್ರಸಾದ ಮಾಡಿರಲಿಲ್ಲ.
ಟಾಪ್ಸಿ, ಟಾಪ್ಸಿ ನಾ ಬನ್ರ.
ಅದು ಮಾಡಿದೆ. ಮತ್ತು ನಮ್ಮಮ್ಮ ಕೂಡ ಪೂಜೆ ಮಾಡಿದ್ರು, ನಮ್ಮ ಪಾಪು ಕೂಡ ಪೂಜೆ ಮಾಡಿದ್ಲು. ನೆಕ್ಸ್ಟ್ ಇನ್ನು ಪಾಪು birthdayಗೆ ಡ್ರೆಸ್ ತೊಗೊಂಬರೋಣ ಅಂತೇಳಿ KLM ಮಾಲ್ಗೆ ಹೋಗಿದ್ದೀವಿ. ನೋಡಿ, ಸ್ಯಾರಿಗಳಂತೂ ತುಂಬ ಚೆನ್ನಾಗಿದೆ. ನಾನೇನು ವಿಡಿಯೋ ಮಾಡ್ಕೊಳ್ಳಿಲ್ಲ ಫ್ರೆಂಡ್ಸ್, ಯಾಕಂದರೆ ಸ್ವಲ್ಪ ಲೇಟಾಗಿ ಹೋಗಿದ್ವಿ ನಾವು. ಪಾಪುಗೂ ಮತ್ತು 2 ಅವರ್ ಒನ್ಸು ಫೀಡ್ ಮಾಡಬೇಕು, ಅವಳಿಗೂ ಹೊಟ್ಟೆ ಹಸಿತಾ ಇರುತ್ತಲ್ವ, ಹಾಗಾಗಿ. ಮತ್ತು ನಾನು ಮೊಬೈಲು ಬ್ಯಾಗಲ್ಲೇ ಬಿಟ್ಟು ಬಂದಿದ್ದೆ, ಮತ್ತೆ ಹೋಗಿ ತೊಗೊಂಬಂದೆ. ನೋಡಿ, ನಮ್ಮ ಮನೆಯವ್ರು ಆಲ್ರೆಡಿ ನೋಡ್ತಾ ಇದ್ದಾರೆ ಡ್ರೆಸ್ಗಳು, ಆಲ್ರೆಡಿ ಚೂಸ್ ಮಾಡಿ ಇಟ್ಟಿದ್ರು. ಸರಿ ನೋಡೋಣ, ಯಾವಾಗೂ ಇಲ್ಲಿ ಚೆನ್ನಾಗಿರುತ್ತೆ ಚಿಕ್ಕ ಮಕ್ಳಿಗೆ ಬಟ್ಟೆ ತೊಗೊಂಡ್ರೆ, ಹಾಗಾಗಿ ನಾವು ತೊಗೊಳ್ಳೋಣ ಅಂತ ಬಂದ್ವಿ. ನೋಡಿ ಯಾವ ಥರ ಕಾಣಿಸ್ತಿದ್ದಾಳೆ ನನ್ನ ಮಗಳು.
ಟಾಪ್ಸಿ ವಾ, ಟಾಪ್ಸಿ ವಾ, ಪಾಕ್ಲವಾ ವಾ ವಾಡಾ, ನಡೆದು ವಾ, ನಡೆದು ವಾ. ಚೆನ್ನಾಗಿದೆಯಲ್ಲ, ವಾங்கிக்கலாமா இது? ಸೈಡ್ ಸೈಡ್ ಪೋ. ಟಾಪ್ಸಿ ಇಲ್ಲಿ ಇಲ್ಲಿ ಇಲ್ಲಿ. ಟಾಪ್ಸಿ ಹಿಂಗೆ ಪಾರು, ಹಿಂಗೆ ಪಾರು, ಹಿಂಗೆ ಪಾರು, ಹಿಂಗೆ ಪಾರ.
ಇದು ಶಾಲ್ ತರ ಒಂದಿತ್ತ ಇದು ಕ್ಲಾತ್.
ಹಾಂ, ಇದೆ ಇದೆ. ಟಾಪ್ಸಿ ಹಿಂಗೆ. ಯಾರು ಮದು?
ನಾವು ಅದೇ ಡ್ರೆಸ್ನೇ ತೊಗೊಂಡ್ವಿ ಫ್ರೆಂಡ್ಸ್. ಬೇರೆ ಎಲ್ಲ ನಾವು ಚೂಸ್ ಮಾಡಿದ್ವಿ, ಬಟ್ ಚೆನ್ನಾಗಿಲ್ಲ, ಅವಳಿಗೆ ಸೆಟ್ ಆಗಿಲ್ಲ.
ಬಿಡು, ಓಡಾಡ್ಲಿ, ಯಾರು ಇಲ್ಲ ತಾನೆ.
ಏನೋ ನಮ್ಮ ಅಮ್ಮಗೆ ಅದೇ ತುಂಬ ಇಷ್ಟ ಆಯಿತು. ಹಾಗೆ ಕೂಡ ನೋಡಿದ್ವಿ, ತುಂಬ ಚೆನ್ನಾಗಿ ಕಾಣಿಸ್ತು.
ಬೀಳ್ತೀಯಾ ಬೀಳ್ತೀಯಾ.
ವಾಕ್ ಮಾಡಿದ್ದಾಳಲ್ವ, ಹಾಕ್ಕೊಂಡು ಅದೇ ಡ್ರೆಸ್ಸನ್ನು ತೊಗೊಂಡ್ವಿ. ಮತ್ತು ಇನ್ನು ಎಕ್ಸ್ಟ್ರಾ ಡ್ರೆಸ್ ನಾನು ತೊಗೊಂಡೆ, ಅದು ಮನೆಗೆ ಹೋಗಿ ನಾನು ತೋರಿಸ್ತೀನಿ.
ಅಲ್ಲಿ ಚೇರ್ ಇದೆ, ಚೇರಲ್ಲಿ ಕುತ್ಕೊಳ್ಳೋಕೆ ಹೋಗ್ತದೆ.
ನೆಕ್ಸ್ಟ್ ಇದು ಬಂದುಬಿಟ್ಟು ನಾನು ಬೊಮ್ಮನಹಳ್ಳಿಗೆ ಬಂದೆ ಫ್ರೆಂಡ್ಸ್. ಬೊಮ್ಮನಹಳ್ಳಿಯಲ್ಲಿ ಒಂದು ಮಾತಾಜಿ ಅಂತ ಒಂದು ಶೋರೂಮ್ ಇದೆ. ಶೋರೂಮ್ ಅಂದರೆ ಮಾಮೂಲಿ ಬಟ್ಟೆ ಕ್ಲಾತ್ ಅಲ್ಲಿ ಹೋಲ್ಸೇಲಲ್ಲಿ ಸಿಗುತ್ತೆ, ಎಲ್ಲ ಥರ ಬಟ್ಟೆಗಳು ಸಿಗುತ್ತೆ. ಫ್ರಾಕು, ಮಿಡಿ, ಲೆಹೆಂಗಾ ಪ್ರತಿಯೊಂದನ್ನು ಕೂಡ ಮೆಟೀರಿಯಲ್ಸು ಸಿಗುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಇಲ್ಲಿಗೆ ಬಂದ್ವಿ ಚೂಸ್ ಮಾಡಿ ನನಗೆ ತೊಗೊಳೋದಕ್ಕೆ ಅಂತ. ಅಲ್ಲೇ ನೋಡಿದ್ವಿ, ಬಟ್ ಅಲ್ಲಿ ಸಿಕ್ಕಿಲ್ಲ. ಆ ಥರ ಪಾರ್ಟಿ ವೇರ್ ಯಾವುದೂ ಸಿಗಲಿಲ್ಲ. ಇಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲಿ ಬಂದ್ವಿ ಫ್ರೆಂಡ್ಸ್. ನೋಡಿ, ನಾನಿದು ತುಂಬ ಚೆನ್ನಾಗಿದೆ ಅಂದರೆ ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬಟ್ ಹಾಕಿದೆ, ಅದು ಟೈಟ್ ಆಯಿತು, ಅದರ ಸೈಜ್ ಇರಲಿಲ್ಲ. ಹಾಗಾಗಿ ನಾನು ಬೇರೆ ತೊಗೊಂಡು ಅದು ಕೂಡ ನಾನು ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಮಾತಾಜಿ ಅಂತ ಹೇಳ್ಬಿಟ್ಟು ಬಟ್ಟೆ ಅಂಗಡಿ ಇದು ಇರೋದು. ಇಲ್ಲಿ ಎಲ್ಲ ಥರ ಬಟ್ಟೆಗಳು ಹೋಲ್ಸೇಲ್ ಸಿಗುತ್ತೆ. ನೀವು ಕೂಡ ಬಂದು ಇಲ್ಲಿ ಭೇಟಿ ಮಾಡಿ ಒಂದ್ಸರಿ ವಿಸಿಟ್ ಕೊಡಿ ಶಾಪ್ಗೆ, ನಿಮಗೆ ಅನಿಸುತ್ತೆ ಇದು ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ನಾನು ಹೇಳೋದಂದರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ.
ನಿಮ್ಮ ಅಂಗಡಿಯಲ್ಲೆಲ್ಲ ಕಮ್ಮಿ ಬೆಲೆಗೆ ಸಿಗುತ್ತೆ ತಾನೆ?
ಹಾಂ ಹಾಂ, ಹಂಗೆ ಇರ್ತದೆ.
ತರಕಾರಿ ರೇಟಾ? ಅಮ್ಮು, ತರಕಾರಿ ಉಪ್ಪಿಟ್ಟು ಮತ್ತು ಕಾಲಿಫ್ಲವರ್ ಪಕೋಡ ಚೆನ್ನಾಗಿದೆಯಾ?
ಕಾಲಿಫ್ಲವರ್ ಪಕೋಡ. ಚೆನ್ನಾಗಿದೆ.
ಹ್ಞೂ.
ಚೆನ್ನಾಗಿದೆ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಬಂದು ಸುಸ್ತಾಗಿ ತಲೆನೋವು ಬಂತು. ಇವಾಗ ತಲೆನೋವು ಹೋಯ್ತಾ?
ಪರವಾಗಿಲ್ಲ, ಊಟ ಮಾಡಿದ ಸರಿ ಆಗುತ್ತೆ.
ಕಾಫಿ ಕುಡಿದ್ಮೇಲೆ ಹುಷಾರಾಯ್ತಂದೆ.
ಕಾಫಿ ಕುಡ್ದ ತಲೆನೋವು ತಲೆನೋವು ಈಗ ಹುಷಾರಾಗ್ತೀನಿ.
ಸುಳ್ಳು ಹೇಳ್ತೀಯಾ? ಹೆಂಡ್ತಿ ಕೈಯಲ್ಲಿ ಕಾಫಿ ಕುಡಿದ ತಕ್ಷಣ ತಲೆನೋವು ಹೋಯ್ತು ಅಂದೆ. ಇವಾಗ ನೋಡಿದ್ರೆ ಊಟ ಮಾಡಿದ್ಮೇಲೆ ಹೋಗುತ್ತೆ. ಭಾರಿ ಸುಳ್ಳು ಹೇಳ್ತೀಯ. ನಮ್ಮ ಪಾಪ ಟಯರ್ಡಲ್ಲಿ ಮಲ್ಕೊಂಡಿದ್ದಾಳೆ. ಓಕೆ ಓಕೆ, ಎಂಜಾಯ್. ನನಗಿಲ್ಲ ಪಕೋಡ. ಫುಲ್ ಗಾಲಿ.
ನೋಡಿ ಫ್ರೆಂಡ್ಸ್, ಈಗ ಮನೆಗೆ ಬಂದು ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಮನೆಗೆ ಬಂದ್ವಿ. ಮನೆಗೆ ಬಂದು ಟಿಫನ್ ಕೂಡ ಮಾಡಿದ್ವಿ. ನೋಡಿ, ಇದೇ ಡ್ರೆಸ್ಸು ನಾನು ತೊಗೊಂಡಿರೋದು, ಲಾಂಗ್ ಡ್ರೆಸ್ಸು. ತುಂಬ ಚೆನ್ನಾಗಿದೆ, ತುಂಬ ವೆಯ್ಟ್ ಇದೆ, ನಾರ್ಮಲ್ ವೆಯ್ಟು, ತುಂಬ ಹೆವಿಯಾಗೇನಿಲ್ಲ. ಬಟ್ ಸ್ಟೋನ್ಸ್ ಏನಿಲ್ಲ, ನಾರ್ಮಲ್ ಇದು. ಅದು ರೌಂಡ್ ಮಿರರ್ ಇದೆಯಲ್ಲ, ಅದು ಮಾತ್ರನೇ ಸ್ವಲ್ಪ ಸ್ಟೋನ್ ಥರ. ಇನ್ನು ಮಿಕ್ಕಿದ್ದೆಲ್ಲ ಎಂಬ್ರಾಯ್ಡಿಂಗು ಮತ್ತು ಚಿಕ್ಕ ಚಿಕ್ಕ ಸ್ಟೋನ್ ಇದೆ ಅಷ್ಟೇ. ಇದು ನಮ್ಮ ಪಾಪುಗೆ ಇದನ್ನೇ ಚೂಸ್ ಮಾಡಿದ್ವಿ ಫ್ರೆಂಡ್ಸ್. ಇದೇ ಚೆನ್ನಾಗಿದೆ ಅಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತು. ಇದರಲ್ಲಿ ಸೈಜ್ ಕೂಡ ಬೇರೆ ಇರಲಿಲ್ಲ, ಕಲರ್ಸ್ ಕೂಡ ಬೇರೆ ಇರಲಿಲ್ಲ. ಇದರಲ್ಲಿ ಮೆಟೀರಿಯಲ್ ಒಂದೇ ಪೀಸ್ ಇದು ಇದ್ದಿದ್ದು, ಮತ್ತು ಇದು ಒಂದೇ ಕಲರೇ ಬಂದಿರೋದಂತೆ, ಹಾಗಾಗಿ ಇದೊಂದೇ ಇತ್ತು. ಬಟ್ ಅವಳಿಗೂ ಕರೆಕ್ಟಾಗಿ ಸೂಟ್ ಆಗ್ತಾಯಿತ್ತು. ಇನ್ನು ನನಗೇನು ಅನಿಸ್ತಂದರೆ ದೊಡ್ಡದಿದ್ದಿದ್ರೆ ಸ್ವಲ್ಪ ಸ್ಟಿಚ್ ಮಾಡಿಸ್ಕೋಬೋದಾಗಿತ್ತು, ಆಮೇಲೆ ಕೂಡ ಹಾಕ್ಬೋದಾಗಿತ್ತು ಅಂತ ಹೇಳ್ಬಿಟ್ಟು. ಮತ್ತು ನಾನು ಮುಂಚೆನೇ ನೋಡಿದೆ, ನೋಡಿದ ತಕ್ಷಣ ಇಷ್ಟ ಆಯಿತು ಈ ಡ್ರೆಸ್ಸು. ಸರಿ, ಇನ್ನು ನಾರ್ಮಲಾಗಿ ಒಂದು ತೊಗೊಳ್ಳೋಣ ಅಂತೇಳಿ ಅದು ಕೂಡ ನಮ್ಮ ನಾದಿನಿ ಪಾಪುಗೆ, ನಮ್ಮ ಪಾಪುಗೆ ತೊಗೊಂಡ್ವಿ. ಇಷ್ಟ ನಮ್ಮ ಅಮ್ಮ ಮಲಗಿದ್ದಾರೆ, ಪಾಪನೂ ಮಲಗಿದ್ದಾಳೆ. ಇದೆಲ್ಲ ನಾನು ನಾಳೆ ಹಾಕ್ಕೊಳ್ಳೋವಂಥ ಡ್ರೆಸ್ಸು ಮತ್ತು ಬ್ಯಾಗ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಬೆಳಗ್ಗೆನೇ ಎದ್ದು 7:45ಕ್ಕೆ ಟ್ರೈನ್ ಇದೆ, ಅದಕ್ಕೂ ಹೊರಡಬೇಕು. ಪಾಪು ರೆಡಿ ಮಾಡಬೇಕು, ನಾವು ರೆಡಿ ಆಗಬೇಕು. ಮತ್ತು ಅವಳು ಕೂಡ ನಾವು ಊಟ ರೆಡಿ ಮಾಡ್ಕೊಂಡು ತೊಗೊಂಡು ಹೋಗಬೇಕು. ನಾವು ಕೂಡ ಊಟ ನೋಡೋಣ, ಟಿಫಿನ್ ರೆಡಿ ಮಾಡೋಕ್ಕಾದರೆ ಮಾಡ್ತೀನಿ. ಇವಾಗ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ. ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಈ ಚಾನಲ್ಗೆ, ನಮ್ಮ JB ಲೋಕ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, take care.